ಹಲೋ ಎಲ್ಲರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಇವತ್ತು I P ಎಲ್ನಲ್ಲಿ ಎರಡು ಭರ್ಜರಿಯಾದ ಮ್ಯಾಚ್ ನೋಡೋದಕ್ಕೆ ಸಿಗುತ್ತೆ. ಮೊದಲ ಪಂದ್ಯದಲ್ಲಿ C S K versus Delhi Capitals ತಂಡ ಚೆನ್ನೈನಲ್ಲಿ ಮುಖಾಮುಖಿ ಆಗ್ತಾ ಇದ್ರೆ, ಇನ್ನೊಂದು ಪಂದ್ಯದಲ್ಲಿ ಪಂಜಾಬ್ ಕಿಂಗ್ಸ್ ಮತ್ತು ರಾಜಸ್ಥಾನ್ ರಾಯಲ್ಸ್ ತಂಡಗಳು ಚಂಡೀಗಢನಲ್ಲಿ ಮುಖಾಮುಖಿ ಆಗ್ತಾ ಇದೆ. ಸೊ ಎರಡು ಎಕ್ಸೈಟಿಂಗ್ ಪಂದ್ಯಗಳು ಇವತ್ತು ಸೂಪರ್ ಸ್ಯಾಟರ್ಡೇಯಲ್ಲಿ ನೋಡೋದಕ್ಕೆ ಸಿಗತ್ತೆ ಅಂತಲೇ ಹೇಳ್ಬೋದು. ಸೊ ಮೊದಲ ಪಂದ್ಯದ ಪ್ರಿವ್ಯೂನ ನೋಡೋಣ, ಅದಾದ ಬಳಿಕ ಸೆಕೆಂಡ್ ಪಂದ್ಯದ ಪ್ರಿವ್ಯೂನ ನೋಡೋಣ. ಸೊ ಅದಕ್ಕೊಂಬತ್ತು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಬಿಡೋಣ, ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಮೊದಲ ಪಂದ್ಯದಲ್ಲಿ ಇವತ್ತು ಚೆನ್ನೈ ಸೂಪರ್ ಕಿಂಗ್ಸ್ ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ತಂಡಗಳು ಮುಖಾಮುಖಿಯಾಗಲಿದೆ. ಸೊ ಇವತ್ತು ಡೇ ಗೇಮ್ನಲ್ಲಿ D C versus C S K ಮುಖಾಮುಖಿ ಆಗ್ತಾ ಇದೆ. ಸೊ ಮ್ಯಾಚ್ಗೂ ಮೊದಲು ಬಂದಿರೋ ನ್ಯೂಸ್ ಏನಂತ ಹೇಳಿದ್ರೆ, ಋತುರಾಜ್ ಗಾಯಕ್ವಾಡ್ ಇಂಜುರಿ ಆಗಿರೋದ್ರಿಂದ ಎಂ ಎಸ್ ಧೋನಿ ಅವರು ಇವತ್ತು ಒಂದು ಮ್ಯಾಚ್ನ ಮಟ್ಟಿಗೆ ಕ್ಯಾಪ್ಟನ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಮ್ಯಾಚ್ನಲ್ಲೇ ಮ್ಯಾಚ್ ಅನೌನ್ಸ್ ಆದ ಟೀಮ್ ಅನೌನ್ಸ್ ಆದಮೇಲೆ ಗೊತ್ತಾಗಬೇಕಾಗಿದೆ. ಆದರೆ ಸದ್ಯಕ್ಕಂತೂ ತುಂಬಾ ರಿಪೋರ್ಟ್ಗಳು ಬರ್ತಾಯಿದೆ, ಎಂ ಎಸ್ ಧೋನಿ ಅವರು ಇವತ್ತು ಕ್ಯಾಪ್ಟನ್ ಮಾಡ್ತಾರೆ ಗಾಯಕ್ವಾಡ್ ಅವರ ಅನುಪಸ್ಥಿತಿಯಲ್ಲಿ ಅಂತ. ಸೊ ನೋಡೋಣ ಏನಮ್ಮ ಏನಾಗುತ್ತೆ ಅಂತ. So playing eleven C S ಕೆದು ಇವತ್ತಿನ ಪಂದ್ಯಕ್ಕೆ ಹೇಗಿರ್ಬೋದು ಅಂತ ನೋಡೋದಾದರೆ, ರಚಿನ್ ರವೀಂದ್ರ ಜೊತೆ ರಾಹುಲ್ ತ್ರಿಪಾಠಿ ಓಪನಿಂಗ್ ಮಾಡ್ತಾರೆ. ಸೊ ಗಾಯಕ್ವಾಡ್ ಅವರ ಪ್ಲೇಸ್ನಲ್ಲಿ ಯಾರು ಬರ್ತಾರೆ ಅಂತ ನೋಡಬೇಕು. ಮೋಸ್ಟ್ ಪ್ರಾಬಬ್ಲಿ ಯಾರು ಬ್ಯಾಟರೇ ದೀಪಕ್ ಹೂಡಾನೇ ಮತ್ತೊಮ್ಮೆ ಬರ್ಬೋದು, ಮತ್ತೊಂದು ಚಾನ್ಸ್ ಕೊಟ್ಟು ನೋಡ್ಬೋದು ದೀಪಕ್ ಹೂಡಾ ಅವ್ರಿಗೆ. ಸೊ ಇಲ್ಲಾಂದರೆ ಬೇರೆ ಯಾರಾದ್ರು ಯಂಗ್ಸ್ಟರ್ಗೆ ಚಾನ್ಸ್ ಕೊಡ್ಬೋದು. ಅದಾದ ಬಳಿಕ Vijay Shankar, Ravindra Jadeja, M S Dhoni, Jamie Overton Jamie Overton ಅವರ ಜಾಗದಲ್ಲಿ ಸ್ಯಾಮ್ ಕರನ್ ಅವರು ಬಂದರೂ ಬರ್ಬೋದು. ಸೊ ಹೇಳಕ್ಕೆ ಬರಲ್ಲ. ಅದಾದ ಬಳಿಕ ರವಿಚಂದ್ರನ್ ಅಶ್ವಿನ್, ನೂರ್ ಅಹಮದ್, ಮತೀಶ ಪತಿರಾಣ ಹಾಗೆಯೇ ಖಲೀಲ್ ಅಹಮದ್ ಇರ್ತಾರೆ. ಸೊ ಇಂಪ್ಯಾಕ್ಟ್ನಲ್ಲಿ ಹೋದ ಮ್ಯಾಚ್ನಲ್ಲಿ ಶಿವಮ್ ಡುಬೆ ಬಂದಿದ್ದರು. ಸೊ ಇವತ್ತು ಸ್ಯಾಮ್ ಕರನ್ ಅವರು ಬಂದರು ಬಂದರು ಓವರ್ಟನ್ ಅವರ ಜಾಗದಲ್ಲಿ. ಬ್ಯಾಟಿಂಗ್ ಮಾಡ್ತಾರೋ ಬೌಲಿಂಗ್ ಮಾಡ್ತಾರೋ ಫಸ್ಟು ಅದ್ರ ಮೇಲೆ ಡಿಪೆಂಡ್ ಆಗಿರೋದು. ಸೊ ಇನ್ನು ಡೆಲ್ಲಿ ಕ್ಯಾಪಿಟಲ್ಸ್ ಪ್ಲೇಯಿಂಗ್ ಇಲೆವೆನ್ ಬಗ್ಗೆ ಮಾತನಾಡೋದಾದರೆ, ಜೇಕ್ ಫ್ರೇಸರ್ ಮೆಕ್ಗರ್ಕ್ ಮತ್ತು ಡುಪ್ಲೆಸಿಸ್ ಓಪನಿಂಗ್ ಮಾಡ್ತಾರೆ. ಒಳ್ಳೆ ಓಪನಿಂಗ್ ಕೊಟ್ಟಿದ್ರು ಲಾಸ್ಟ್ ಮ್ಯಾಚಲ್ಲಿ. ಅದಾದ ಬಳಿಕ ಒನ್ ಡೌನಲ್ಲಿ ಪೋರೆಲ್ ಹಾಗೆಯೇ ಕೆ ಎಲ್ ರಾಹುಲ್ ಇದ್ದಾರೆ. ಕೆ ಎಲ್ ರಾಹುಲ್ ಅವರ ಇಂಟೆಂಟ್ ನೋಡೋದಕ್ಕಂತೂ ನಾನಂತೂ ತುಂಬಾ ಎಕ್ಸೈಟ್ ಆಗಿದ್ದೀನಿ. ಸೊ ಹೋದ ಪಂದ್ಯದಲ್ಲಿ ಒಂದೆರಡು ಶಾಟ್ ಹೊಡೆದಿದ್ರು, ಅದನ್ನೇ ನೋಡಿ ಇನ್ನೂ ಕೂಡ ನೆನಪು ಹೋಗಿಲ್ಲ ಆ ಶಾರ್ಟ್ಸು. ಸೊ ಆ ಥರ ಹೊಡೆದಿದ್ರು ಕೆ ಎಲ್ ರಾಹುಲ್ ಅವರು. ಸೊ ಅದೇ ಇಂಟೆಂಟನ್ನು ಇವತ್ತು ಮ್ಯಾಚಲ್ಲಿ ಇವತ್ತಿನ ಮ್ಯಾಚಲ್ಲೂ ತೋರಿಸಿದ್ರೆ ಮಾತ್ರ ರಾಹುಲ್ ಡಿಫ್ರೆಂಟ್ ಬೀಸ್ಟ್ ಆಗಿಯೇ ಕಾಣ್ತಾರೆ ಅಂತಲೇ ಹೇಳ್ಬೋದು. ಅದರ ಬಳಿಕ Axar Patel, Tristan Stubbs, Vipraj Nigam, Mitchell Starc, Kuldeep Yadav, Mohit Sharma ಮತ್ತು ಮುಖೇಶ್ ಕುಮಾರ್ ಇರ್ತಾರೆ. ಸೊ ಇಂಪ್ಯಾಕ್ಟ್ನಲ್ಲಿ ಅಶುತೋಷ್ ಶರ್ಮಾ ಬರ್ತಾರೆ ಖಂಡಿತವಾಗ್ಲೂ. ಸೊ ಇದು ಡೆಲ್ಲಿ ಕ್ಯಾಪಿಟಲ್ ಸ್ಕ್ವಾಡ್ ಇವತ್ತಿನ ಪಂದ್ಯಕ್ಕೆ ಇರ್ಬೋದು ಅಂತ. ಸೊ ಇದೊಂದು ಮೊದಲ ಪಂದ್ಯ ಆಗಿದ್ದರೆ ಇದು ಎಕ್ಸೈಟಿಂಗ್ ಆಗಿರುತ್ತೆ ಖಂಡಿತವಾಗ್ಲೂ. ಚೆನ್ನೈನಲ್ಲಿ ಆಗಿರೋದ್ರಿಂದ ಸ್ಪಿನ್ನರ್ಸ್ಗಳು ಸ್ವಲ್ಪ ಎಫೆಕ್ಟಿವ್ ಇರ್ತಾರೆ ಖಂಡಿತವಾಗ್ಲೂ. ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ಡೆಲ್ಲಿ ಗೆಲ್ತಾರ, ಚೆನ್ನೈ ಗೆಲ್ತಾರ ಅಂತ ನೋಡಬೇಕಾಗಿದೆ ಇವತ್ತು. ಸೊ ಅದಾದ ಬಳಿಕ ಬಂದು ಬರೋ ಪಂದ್ಯ ಅಂದರೆ ಪಂಜಾಬ್ ಕಿಂಗ್ಸ್ ಮತ್ತು ರಾಜಸ್ಥಾನ್ ರಾಯಲ್ಸ್ ತಂಡ. ಈ ಮ್ಯಾಚು ಚಂಡೀಗರ್ನಲ್ಲಿ ನಡೀತಾ ಇದೆ. ಸೊ ಸಖತ್ತಾಗಿರುತ್ತೆ ಈ ಪಂದ್ಯ ಕೂಡ. ಈ ಈ ಎರಡು ತಂಡಗಳು ಮುಖಾಮುಖಿ ಆದಾಗ ಒಂದೊಳ್ಳೆ ಪಂದ್ಯಗಳು ಬಂದಿದೆ through out the years. So ಇವತ್ತು ಕೂಡ ಅದೇ ರೀತಿ ಪಂದ್ಯವನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು ಖಂಡಿತವಾಗ್ಲೂ. ಸೊ ರಾಜಸ್ಥಾನ್ ರಾಯಲ್ಸ್ ಹಾಗೂ ಪಂಜಾಬ್ ಕಿಂಗ್ಸ್. ಪಂಜಾಬ್ ಕಿಂಗ್ಸ್ ಅಂತೂ ಅನ್ಬೀಟಬಲ್ ಆಗಿದ್ದಾರೆ ಈ ಸೀಸನ್ನಲ್ಲಿ ಅಂತಲೇ ಹೇಳ್ಬೋದು. ಎರಡಕ್ಕೆ ಎರಡು ಪಂದ್ಯವನ್ನು ಗೆದ್ದು ಟೇಬಲ್ ಟಾಪರ್ ಟಾಪರ್ಸ್ ಆಗಿದ್ದಾರೆ ಪಂಜಾಬ್ ಕಿಂಗ್ಸ್ ತಂಡ. ಇನ್ನು ರಾಜಸ್ಥಾನ್ ರಾಯಲ್ಸ್ ಕೇವಲ ಒಂದು ಪಂದ್ಯ, ಅದು ಕೂಡ ಹೋದ ಮ್ಯಾಚ್ನಲ್ಲೇ ಅಷ್ಟೇ ವಿನ್ ಆಗಿರೋದು. ರೋಚಕ ಆರು ರನ್ಗಳ ಜಯವನ್ನು ಸಾಧಿಸಿದ್ರು. ಸೊ ಒಂಬತ್ತನೇ ಸ್ಥಾನದಲ್ಲಿದ್ದರು ಇದ್ದಾರೆ ಅವರು. ಸೊ ಅವ್ರಿಗೆ ತುಂಬಾ ಇಂಪಾರ್ಟೆಂಟ್ ಈ ಗೇಮು. ಇನ್ನು ಈ ಮ್ಯಾಚ್ನಲ್ಲಿ ಪ್ಲೇಯಿಂಗ್ ಇಲೆವೆನ್ ಹೇಗೆ ಆಡ್ಬೋದು ಅಂತ ನೋಡೋದಾದರೆ, ರಾಜಸ್ಥಾನ್ ರಾಯಲ್ಸಲ್ಲಿ ಯಶಸ್ವಿ ಜೈಸ್ವಾಲ್ ಮತ್ತು ಸಂಜು ಸ್ಯಾಮ್ಸನ್ ಓಪನಿಂಗ್ ಮಾಡ್ತಾರೆ. ಅದರ ಬಳಿಕ ನಿತೀಶ್ ರಾಣಾ, ರಿಯಾನ್ ಪರಾಗ್, ಧ್ರುವ್ ಜುರೆಲ್, ಹೆಟ್ಮಾಯರ್, ವನಿಂದು ಹಸರಂಗ, ಜೋಫ್ರಾ ಆರ್ಚರ್ ಹಾಗೆಯೇ ಮಹೇಶ್ ತೀಕ್ಷಣ ಇರ್ತಾರೆ. ಅದಾದ ಬಳಿಕ ಸಂದೀಪ್ ಶರ್ಮಾ ಮತ್ತು ತುಷಾರ್ ದೇಶಪಾಂಡೆ ಇರ್ತಾರೆ. ಇನ್ನು ಇಂಪ್ಯಾಕ್ಟ್ ಸಬ್ಸ್ಟಿಟ್ಯೂಟಲ್ಲಿ ಕುಮಾರ್ ಕಾರ್ತಿಕೇಯನೇ ಬರ್ಬೋದು ಹೋದ ಮ್ಯಾಚ್ನ ಬಂದಾಗೇನೆ, ಯಾಕಂದರೆ ಸಖತ್ತಾಗಿ ವರ್ಕ್ ಆಗಿತ್ತು ಈ ಥರ ಈ ಈ ಟೀಮ್ ಪ್ಲ್ಯಾನ್ ಮಾಡಿರೋದು. ಇಲ್ಲಾಂದರೆ ಶುಭಮ್ ಡುಬೆ ಅವರು ಕೂಡ ಬರ್ಬೋದು. ಸೊ ಸರಿಯಾಗಿಯೇ ಗುದ್ದಿ ಆಡ್ತಾರೆ ಅವರು. ಸೊ ಹಾಗಾಗಿ ಅವರು ಕೂಡ ಬರ್ಬೋದು. ಇನ್ನು ಪಂಜಾಬ್ ಕಿಂಗ್ಸ್ ಅಂತೂ ಸೇಮೇ ಇರ್ತಾರೆ ಪ್ಲೇಯಿಂಗ್ ಇಲೆವೆನನ್ನು. ಎರಡು ಪಂದ್ಯ ಕಂಫರ್ಟೇಬಲ್ ಆಗಿ ವಿನ್ ಆಗಿರೋದ್ರಿಂದ ಪ್ರಿಯಾಂಶ್ ಆರ್ಯ ಜೊತೆ ಪ್ರಭ್ ಸಿಮ್ರನ್ ಸಿಂಗ್ ಓಪನಿಂಗ್ ಮಾಡ್ತಾ ಇದ್ದಾರೆ. ಬಳಿ ಅದಾದ ಬಳಿಕ ಶ್ರೇಯಸ್ ಅಯ್ಯರ್, ಶಶಾಂಕ್ ಸಿಂಗ್, ಸ್ಟೋಯ್ನಿಸ್ ಮತ್ತು ಮ್ಯಾಕ್ಸ್ವೆಲ್, ಸೂರ್ಯ ಸೂರ್ಯಾಂಶ್, ಅದಾದ ಬಳಿಕ ಮಾರ್ಕೋ ಯಾನ್ಸನ್, ಲೋಕಿ ಫರ್ಗ್ಯೂಸನ್, ಯುಜುವೇಂದ್ರ ಚಹಲ್ ಮತ್ತು ಅರ್ಷದೀಪ್ ಸಿಂಗ್ ಪ್ಲೇಯಿಂಗ್ ಇಲೆವೆನ್ನಲ್ಲಿ ಸ್ಥಾನ ಪಡ್ಕೊಳ್ತಾರೆ ಖಂಡಿತವಾಗ್ಲೂ. ಇನ್ನು ಇಂಪ್ಯಾಕ್ಟ್ನಲ್ಲಿ ವಿಜಯ್ ಕುಮಾರ್ ವೈಶಾಖ್ ಬರ್ಬೋದು. ಬ್ಯಾಟಿಂಗ್ ಬೇಕಾದರೆ ನೇಹಲ್ ವಧೇರಾ ಬರ್ತಾರೆ ಖಂಡಿತವಾಗ್ಲೂ. ನೇಹಲ್ ವಧೇರಾ ಒಂದೊಳ್ಳೆ ಇನ್ನಿಂಗ್ಸ್ ಆಡಿದ್ರು ಹೋದ ಮ್ಯಾಚ್ನಲ್ಲಿ. ಸೊ ಎರಡು ಆಪ್ಷನ್ ಇಟ್ಕೊತಾರೆ ಖಂಡಿತವಾಗ್ಲೂ ಪಂಜಾಬ್ ಕಿಂಗ್ಸ್ ತಂಡ. ಸೊ ನೋಡೋಣ ಇವತ್ತಿನ ಪಂದ್ಯಕ್ಕೆ ಏನೇನು ಮಾಡ್ತಾರೆ ಅಂತ. ಇವತ್ತಿನ ಪಂದ್ಯ ನಡೀತಾ ಇರೋದು ಚಂಡೀಗರ್ನಲ್ಲಿ. ಸೊ ಈ ಎರಡು ತಂಡ ಮುಖಾಮುಖಿ ಆದಾಗ ಒಂದು ಎಕ್ಸೈಟಿಂಗ್ ಪಂದ್ಯಗಳು ನಮಗೆ ಖಂಡಿತವಾಗ್ಲೂ ನೋಡೋದಕ್ಕೆ ಸಿಕ್ಕಿದೆ. ಸೊ ಇವತ್ತು ಕೂಡ ಅದೇ ರೀತಿ ಸಿಗೋದು ಆಲ್ಮೋಸ್ಟ್ ಕನ್ಫರ್ಮ್ ಅಂತಲೇ ಹೇಳ್ಬೋದು. ಸೊ ನೋಡೋಣ ಏನಾಗುತ್ತೆ ಅಂತ. ಇದಾಗಿದ್ದು ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. SPORTS IN KANNADA.